ನೋಡಿ, ಈಗ D C M D K Shivakumar ಅವರು ಹಾಗೂ cm siddaramaiah ಅವರು ಇಬ್ಬರು ಕೂಡ ನಿನ್ನೆ ಒನ್ ಟು ಒನ್ ಮೀಟಿಂಗನ್ನು ಮಾಡಿ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿದ್ದಾರೆ, ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಸದನ ಮುಗಿಯೋವರೆಗೂ ಕೂಡ ಸೈಲೆಂಟ್ ಆಗಿರ್ಬೇಕಾಗುತ್ತೆ. ಈ ಕುರ್ಚಿ ಕಾಳಗಕ್ಕೆ ಅಲ್ಪ ವಿರಾಮವನ್ನು ಇಟ್ಟಿದ್ದಾರೆ. ಸಿಎಂ ಡಿಸಿಎಂ ಭೇಟಿ ಬೆನ್ನಲ್ಲೇ ಪವರ್ ಫೈಟ್ಗೆ ಫುಲ್ ಸ್ಟಾಪ್ ಬಿದ್ದಿದೆ. ಮೇಲ್ನೋಟಕ್ಕಷ್ಟೇ ಶಾಂತ, ಒಳಗೊಳಗೆ ಕುದಿತಾ ಇದೆಯಾ ಬೆಂಕಿ? ಹಾಗಾದ್ರೆ ವಿಧಾನಸಭೆ ಕಲಾಪ ಮುಗಿತಾ ಇದ್ದಂತೆ ಮತ್ತೆ ಅಗ್ನಿ ಹೊತ್ತುತ್ತಾ? ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಿಮ್ಮ republic kannadaದಲ್ಲಿ. ಕೇವಲ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ನಿಂದ ಎಲ್ಲವೂ ಸರಿ ಹೋಗ್ಬಿಡ್ತಾ? ಈ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಕಳೆದ ಹತ್ತು ದಿನಗಳಿಂದ ಯಾವ ರೀತಿಯಾಗಿ ಕುರ್ಚಿ ಕಾಳಗ ನಡೀತಾ ಇತ್ತು ಅಂತ ಇಡೀ ರಾಜ್ಯದ ಜನ ನೋಡಿದೆ. ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಎಲ್ಲ ಸೈಲೆಂಟ್ ಆಗೋಯ್ತಾ? ಆಪ್ತರೆಲ್ಲರೂ ಕೂಡ ಗಪ್ಚುಪ್ಪ ಆದ್ರ? ಅಧಿವೇಶನ ಮುಗಿಯೋವರೆಗೂ ಮಾತ್ರ ಸೈಲೆಂಟ್ ಆಗಿರ್ತಾರಾ ಅಥವಾ ವೈಲೆಂಟ್ ಕಲಾಪ ಆದ್ಮೇಲೆ ಮಾಡೋಣ ಅಂತೇಳಿ ತಳ್ಳುವಂತ ಕೆಲಸವನ್ನ ಮಾಡ್ತಾರ? ನವೆಂಬರ್ ಕ್ರಾಂತಿ ಡಿಸೆಂಬರ್ಗೆ ಶಿಫ್ಟ್ ಆಗುತ್ತಾ? ಹಾಗಾದ್ರೆ ವಿಪಕ್ಷಗಳಿಂದ ಆಹಾರವಾಗೋದ್ರ, ವಿಪಕ್ಷಗಳಿಗೆ ಆಹಾರವಾದ್ರ ಗೊತ್ತಿಲ್ಲ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಎಲ್ಲವೂ ಸೈಲೆಂಟ್ ಆಯ್ತಾ? ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಸೈಲೆಂಟ್ ಮಾಡಿಸ್ಬಿಡ್ತಾ?
ನಾಗೇಂದ್ರ ಬಾಬು, ತಾತ್ಕಾಲಿಕ ಬ್ರೇಕ್ ಅನ್ನ ಕುರ್ಚಿ ಕದನ ತೆಗೆದುಕೊಂಡಿದೆ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದು ಹೇಳಿದ್ರೆ ಕಳೆದ ಹತ್ತು ಹದಿನೈದು ದಿನಗಳಲ್ಲಿ ತೀವ್ರ ಮಟ್ಟಕ್ಕೆ ಹೋದಂಥದ್ದು, ಅಷ್ಟು ಪೀಕ್ ಲೆವೆಲ್ಗೆ ಹೋಗಿರುವಂಥದ್ದು ನಿನ್ನೆ ನಡೆದಂಥ ಬ್ರೇಕ್ಫಾಸ್ಟ್ ನಂತರದಲ್ಲಿ ಅದು ಕೂಲಾಗಿ ನಡೀತಾ ಇರುವಂಥದ್ದು. ಎಲ್ಲವೂ ಕೂಡ ಒಗ್ಗಟ್ಟಿನ ಜಪವನ್ನ ಜೋರಾಗಿ ಶುರು ಮಾಡಿದ್ದಾರೆ. ಅದು ಸಿದ್ದರಾಮ ಸಿದ್ದರಾಮಯ್ಯನವರಾಗಿರ್ಬೋದು, D C M D K Shivakumar ಅವರಾಗಿರ್ಬೋದು, ಇಬ್ಬರೂ ಕೂಡ ಒಗ್ಗಟ್ಟಿನ ಜಪವನ್ನ ಮಾಡ್ತಾ ಇದ್ದಾರೆ. ನಮ್ಮ ಇಬ್ಬರಲ್ಲೂ ಕೂಡ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ ಅನ್ನುವಂಥ ಹೇಳುವ ಪ್ರಯತ್ನಗಳು ಬಹಿರಂಗವಾಗಿ ಮಾಡ್ತಾ ಇರುವಂಥದ್ದು. ಯಾಕೆ ಅಂತಂದು ಹೇಳಿದ್ರೆ ಆಂತರಿಕವಾಗಿ ನಡೆದಂತಹ ಕುರ್ಚಿಯ ಕದನ ಅದು ಬಹಿರಂಗವಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟರ್ ವಾರ್ ಜೋರಾಗಿ ನಡೀತು. ಇದಕ್ಕೆ ಕಡಿವಾಣ ಹಾಕಲಿಲ್ಲ ಅಂತಂದು ಹೇಳಿದ್ರೆ ಅದು ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ ಅನ್ನುವಂಥ ನಿಟ್ಟಿನಲ್ಲಿ congress highcommand ಕೂಡ ತಾನೂ ಕೂಡ ಒಂದಷ್ಟು ಸಮಯ ಬೇಕು. ಯಾಕೆ ಅಂತಂದು ಹೇಳಿದ್ರೆ ಒಂದು ಕಡೆಗೆ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಮತ್ತೊಂದು ಕಡೆಗೆ ಇತ್ಯರ್ಥ ಕರ್ನಾಟಕ ರಾಜ್ಯ ರಾಜಕಾರಣದ ಈ ಗೊಂದಲಗಳನ್ನ ಇತ್ಯರ್ಥ ಮಾಡ್ಕೊಳ್ಬೇಕಾಗಿತ್ತು, ಇದಕ್ಕೂ ಕೂಡ ಒಂದಷ್ಟು ಸಮಯ ಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ಒಂದು ಸಂದೇಶ ರವಾನೆ ಆಗ್ಲಿ, ಯಾವುದೇ ರೀತಿಯ ಜಟಾಪಟಿ ಆಗ್ಲಿ ಅಥವಾ ಬಹಿರಂಗ ಕಾಳಗಗಳಾಗ್ಲಿ ಯಾವುದೂ ಇಲ್ಲ, ಒಗ್ಗಟ್ಟಿನಿಂದ ಇದ್ದೇವೆ ಅನ್ನುವಂಥ ಸಂದೇಶ ರವಾನೆ ಆಗ್ಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ಹೈಕಮಾಂಡ್ನಿಂದ ಸೂಚನೆ ಬಂತು. ಆ ಸೂಚನೆಯ ಮೇರೆಗೆ ನಿನ್ನೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತು. ಹಾಗಂದ ಮಾತ್ರಕ್ಕೆ ಈ ಕುರ್ಚಿ ಕಾಳಗಕ್ಕೆ ಫುಲ್ ಸ್ಟಾಪ್ ಬಿದ್ದಿದೆಯಾ? ಖಂಡಿತವಾಗ್ಲೂ ಇಲ್ಲ. ಈ ಒಂದು ಚಳಿಗಾಲದ ಅಧಿವೇಶನದ ನಂತರದಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿಪಕ್ಷಗಳಿಗೆ ಆಹಾರ ಆಗಬಾರದು ಅನ್ನುವಂಥ ಪ್ರಯತ್ನದ ನಿಟ್ಟಿನಲ್ಲಿ ಇಂತಹದ್ದೊಂದು ಇಬ್ಬರೂ ಕೂಡ ಪರಸ್ಪರವಾಗಿ ಮುಖವನ್ನ ನೋಡಿಕೊಳ್ಳದೆ ಈ ರೀತಿಯ ಭಿನ್ನಾಭಿಪ್ರಾಯಗಳೊಂದಿಗೆ ಚಳಿಗಾಲದ ಅಧಿವೇಶನಕ್ಕೆ ಹೋದರೆ ಸಹಜವಾಗಿ ಅದು ಇಲ್ಲಿಯ ರಾಜ್ಯದ ಚಳಿಗಾಲದ ಅಧಿವೇಶನ ಆಗಿರ್ಬೋದು ಅಥವಾ ದೆಹಲಿಯಲ್ಲಿ ಪಾರ್ಲಿಮೆಂಟ್ ಸೆಷನ್ ಆದರೂ ಕೂಡ ಅಲ್ಲಿ ವಿಪಕ್ಷಗಳು ಅಸ್ತ್ರಗಳನ್ನು ಮಾಡಿಕೊಳ್ಳುತ್ತೆ, ಅಲ್ಲಿ ಮುಜುಗರ ಅನುಭವಿಸಬೇಕಾಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅದಕ್ಕೆ ಒಂದಷ್ಟು ಕಡಿವಾಣ ಹಾಕುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ನಂತರದಲ್ಲಿ ಡಿಸೆಂಬರ್ ಚಳಿಗಾಲದ ಅಧಿವೇಶನ ಆದ ನಂತರದಲ್ಲಿ ಈ ಕಾಳಗ ಮತ್ತೆ ಶುರುವಾದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂತಂದು ಹೇಳಿದ್ರೆ ಎಲ್ಲರೂ ಕೂಡ ಹೈಕಮಾಂಡ್ ಹತ್ರ ಬೊಟ್ಟು ಮಾಡಿದೆ. ಹೈಕಮಾಂಡು ಕೂಡ ಒಂದಷ್ಟು ಬೀಸುವ ದೊಣ್ಣೆಯಿಂದ ಪಾರಾಗುವಂತ ತಂತ್ರಗಾರಿಕೆಯನ್ನ ಮಾಡಿ ಒಂದಷ್ಟು ಕಡಿವಾಣ ಹಾಕೋ ಪ್ರಯತ್ನ ಮಾಡಿದೆ.
Okay,
ಇದ ಶಾಸಕರು ಕೂಡ ಮತ್ತೆ ಇಬ್ಬರು ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಕೂಡ ತಮ್ಮ ಪ್ರಯತ್ನಗಳನ್ನ ಆಂತರಿಕವಾಗಿ ಇನ್ನೂ ಬಿಟ್ಟಿಲ್ಲ. ಆದ್ರೆ ಒಂದಷ್ಟು ದಿನಗಳ ಕಾಲ ರೆಸ್ಟ್ ತೆಗೆದುಕೊಳ್ಳೋಣ ಅಥವಾ ಒಂದಷ್ಟು ಶಾಂತಿ ಕಾಪಾಡ್ಕೊಳ್ಳೋಣ ಅಂತ ಮನಸ್ಥಿತಿಗೆ ಬಂದಿದ್ದಾರೆ. ಈ ಶಾಂತಿ ಮುಂದೆ ಕೂಡ ಕ್ರಾಂತಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನಾಗೇಂದ್ರ ಬಾಬು.
Thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಈಗ D C M D K Shivakumar ಅವರು ಹಾಗೂ cm siddaramaiah ಅವರು ಇಬ್ಬರು ಕೂಡ ನಿನ್ನೆ ಒನ್ ಟು ಒನ್ ಮೀಟಿಂಗನ್ನು ಮಾಡಿ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿದ್ದಾರೆ, ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಸದನ ಮುಗಿಯೋವರೆಗೂ ಕೂಡ ಸೈಲೆಂಟ್ ಆಗಿರ್ಬೇಕಾಗುತ್ತೆ. ಈ ಕುರ್ಚಿ ಕಾಳಗಕ್ಕೆ ಅಲ್ಪ ವಿರಾಮವನ್ನು ಇಟ್ಟಿದ್ದಾರೆ. C M D C M ಭೇಟಿ ಬೆನ್ನಲ್ಲೇ ಪವರ್ ಫೈಟ್ಗೆ ಫುಲ್ ಸ್ಟಾಪ್ ಬಿದ್ದಿದೆ. ಮೇಲ್ನೋಟಕ್ಕಷ್ಟೇ ಶಾಂತ, ಒಳಗೊಳಗೆ ಕುದಿತಾ ಇದೆಯಾ ಬೆಂಕಿ? ಹಾಗಾದ್ರೆ ವಿಧಾನಸಭೆ ಕಲಾಪ ಮುಗಿತಾ ಇದ್ದಂತೆ ಮತ್ತೆ ಅಗ್ನಿ ಹೊತ್ತುತ್ತಾ? ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಿಮ್ಮ republic kannada ದಲ್ಲಿ. ಕೇವಲ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ನಿಂದ ಎಲ್ಲವೂ ಸರಿ ಹೋಗ್ಬಿಡ್ತಾ? ಈ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಕಳೆದ ಹತ್ತು ದಿನಗಳಿಂದ ಯಾವ ರೀತಿಯಾಗಿ ಕುರ್ಚಿ ಕಾಳಗ ನಡೀತಾ ಇತ್ತು ಅಂತ ಇಡೀ ರಾಜ್ಯದ ಜನ ನೋಡಿದೆ. ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಎಲ್ಲ ಸೈಲೆಂಟ್ ಆಗೋಯ್ತಾ? ಆಪ್ತರೆಲ್ಲರೂ ಕೂಡ ಗಪ್ಚುಪ್ಪ ಆದ್ರ? ಅಧಿವೇಶನ ಮುಗಿಯೋವರೆಗೂ ಮಾತ್ರ ಸೈಲೆಂಟ್ ಆಗಿರ್ತಾರಾ ಅಥವಾ ವೈಲೆಂಟ್ ಕಲಾಪ ಆದ್ಮೇಲೆ ಮಾಡೋಣ ಅಂತೇಳಿ ತಳ್ಳುವಂತ ಕೆಲಸವನ್ನ ಮಾಡ್ತಾರ? ನವೆಂಬರ್ ಕ್ರಾಂತಿ ಡಿಸೆಂಬರ್ಗೆ ಶಿಫ್ಟ್ ಆಗುತ್ತಾ? ಹಾಗಾದ್ರೆ ವಿಪಕ್ಷಗಳಿಂದ ಆಹಾರವಾಗೋದ್ರ, ವಿಪಕ್ಷಗಳಿಗೆ ಆಹಾರವಾದ್ರ ಗೊತ್ತಿಲ್ಲ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಎಲ್ಲವೂ ಸೈಲೆಂಟ್ ಆಯ್ತಾ? ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಸೈಲೆಂಟ್ ಮಾಡಿಸ್ಬಿಡ್ತಾ?
ನಾಗೇಂದ್ರ ಬಾಬು, ತಾತ್ಕಾಲಿಕ ಬ್ರೇಕ್ ಅನ್ನ ಕುರ್ಚಿ ಕದನ ತೆಗೆದುಕೊಂಡಿದೆ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದು ಹೇಳಿದ್ರೆ ಕಳೆದ ಹತ್ತು ಹದಿನೈದು ದಿನಗಳಲ್ಲಿ ತೀವ್ರ ಮಟ್ಟಕ್ಕೆ ಹೋದಂಥದ್ದು, ಅಷ್ಟು ಪೀಕ್ ಲೆವೆಲ್ಗೆ ಹೋಗಿರುವಂಥದ್ದು ನಿನ್ನೆ ನಡೆದಂಥ ಬ್ರೇಕ್ಫಾಸ್ಟ್ ನಂತರದಲ್ಲಿ ಅದು ಕೂಲಾಗಿ ನಡೀತಾ ಇರುವಂಥದ್ದು. ಎಲ್ಲವೂ ಕೂಡ ಒಗ್ಗಟ್ಟಿನ ಜಪವನ್ನ ಜೋರಾಗಿ ಶುರು ಮಾಡಿದ್ದಾರೆ. ಅದು ಸಿದ್ದರಾಮ ಸಿದ್ದರಾಮಯ್ಯನವರಾಗಿರ್ಬೋದು, D C M D K Shivakumar ಅವರಾಗಿರ್ಬೋದು, ಇಬ್ಬರೂ ಕೂಡ ಒಗ್ಗಟ್ಟಿನ ಜಪವನ್ನ ಮಾಡ್ತಾ ಇದ್ದಾರೆ. ನಮ್ಮಿಬ್ಬರಲ್ಲೂ ಕೂಡ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ ಅನ್ನುವಂಥ ಹೇಳುವ ಪ್ರಯತ್ನಗಳು ಬಹಿರಂಗವಾಗಿ ಮಾಡ್ತಾ ಇರುವಂಥದ್ದು. ಯಾಕೆ ಅಂತಂದು ಹೇಳಿದ್ರೆ ಆಂತರಿಕವಾಗಿ ನಡೆದಂತಹ ಕುರ್ಚಿಯ ಕದನ ಅದು ಬಹಿರಂಗವಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟರ್ ವಾರ್ ಜೋರಾಗಿ ನಡೀತು. ಇದಕ್ಕೆ ಕಡಿವಾಣ ಹಾಕಲಿಲ್ಲ ಅಂತಂದು ಹೇಳಿದ್ರೆ ಅದು ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ ಅನ್ನುವಂಥ ನಿಟ್ಟಿನಲ್ಲಿ congress highcommand ಕೂಡ ತಾನೂ ಕೂಡ ಒಂದಷ್ಟು ಸಮಯ ಬೇಕು. ಯಾಕೆ ಅಂತಂದು ಹೇಳಿದ್ರೆ ಒಂದು ಕಡೆಗೆ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಮತ್ತೊಂದು ಕಡೆಗೆ ಇತ್ಯರ್ಥ ಕರ್ನಾಟಕ ರಾಜ್ಯ ರಾಜಕಾರಣದ ಈ ಗೊಂದಲಗಳನ್ನ ಇತ್ಯರ್ಥ ಮಾಡ್ಕೊಳ್ಬೇಕಾಗಿತ್ತು. ಇದಕ್ಕೂ ಕೂಡ ಒಂದಷ್ಟು ಸಮಯ ಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ಒಂದು ಸಂದೇಶ ರವಾನೆ ಆಗಲಿ, ಯಾವುದೇ ರೀತಿಯ ಜಟಾಪಟಿ ಆಗಲಿ ಅಥವಾ ಬಹಿರಂಗ ಕಾಳಗಗಳಾಗ್ಲಿ ಯಾವುದೂ ಇಲ್ಲ, ಒಗ್ಗಟ್ಟಿನಿಂದ ಇದ್ದೇವೆ ಅನ್ನುವಂಥ ಸಂದೇಶ ರವಾನೆ ಆಗಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ಹೈಕಮಾಂಡ್ನಿಂದ ಸೂಚನೆ ಬಂತು. ಆ ಸೂಚನೆಯ ಮೇರೆಗೆ ನಿನ್ನೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಹಾಗಂದ ಮಾತ್ರಕ್ಕೆ ಈ ಕುರ್ಚಿ ಕಾಳಗಕ್ಕೆ ಫುಲ್ ಸ್ಟಾಪ್ ಬಿದ್ದಿದೆಯಾ? ಖಂಡಿತವಾಗ್ಲೂ ಇಲ್ಲ. ಈ ಒಂದು ಚಳಿಗಾಲದ ಅಧಿವೇಶನದ ನಂತರದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿಪಕ್ಷಗಳಿಗೆ ಆಹಾರ ಆಗಬಾರದು ಅನ್ನುವಂಥ ಪ್ರಯತ್ನದ ನಿಟ್ಟಿನಲ್ಲಿ ಇಂತಹದ್ದೊಂದು ಇಬ್ಬರೂ ಕೂಡ ಪರಸ್ಪರವಾಗಿ ಮುಖವನ್ನ ನೋಡಿಕೊಳ್ಳದೆ ಈ ರೀತಿಯ ಭಿನ್ನಾಭಿಪ್ರಾಯಗಳೊಂದಿಗೆ ಚಳಿಗಾಲದ ಅಧಿವೇಶನಕ್ಕೆ ಹೋದ್ರೆ ಸಹಜವಾಗಿ ಅದು ಇಲ್ಲಿಯ ರಾಜ್ಯದ ಚಳಿಗಾಲದ ಅಧಿವೇಶನ ಆಗಿರ್ಬೋದು ಅಥವಾ ದೆಹಲಿಯಲ್ಲಿ ಪಾರ್ಲಿಮೆಂಟ್ ಸೆಷನ್ ಆದರೂ ಕೂಡ ಅಲ್ಲಿ ವಿಪಕ್ಷಗಳು ಅಸ್ತ್ರಗಳನ್ನ ಮಾಡ್ಕೊಳ್ಳುತ್ತೆ, ಅಲ್ಲಿ ಮುಜುಗರ ಅನುಭವಿಸ್ಬೇಕಾಗತ್ತೆ ಅನ್ನೋಂಥ ಲೆಕ್ಕಾಚಾರದಲ್ಲಿ ಅದಕ್ಕೆ ಒಂದಷ್ಟು ಕಡಿವಾಣ ಹಾಕುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಂತರದಲ್ಲಿ ಡಿಸೆಂಬರ್ ಚಳಿಗಾಲದ ಅಧಿವೇಶನ ಆದ ನಂತರದಲ್ಲಿ ಈ ಕಾಳಗ ಮತ್ತೆ ಶುರುವಾದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂತಂದು ಹೇಳಿದ್ರೆ ಎಲ್ಲರೂ ಕೂಡ ಹೈಕಮಾಂಡ್ ಹತ್ರ ಬೊಟ್ಟು ಮಾಡಿದೆ. ಹೈಕಮಾಂಡು ಕೂಡ ಒಂದಷ್ಟು ಬೀಸುವ ದೊಣ್ಣೆಯಿಂದ ಪಾರಾಗುವಂತ ತಂತ್ರಗಾರಿಕೆಯನ್ನ ಮಾಡಿ ಒಂದಷ್ಟು ಕಡಿವಾಣ ಹಾಕೋ ಪ್ರಯತ್ನ ಮಾಡಿದೆ.
Okay,
ಇದ ಶಾಸಕರು ಕೂಡ ಮತ್ತೆ ಇಬ್ಬರು ಬಣದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರು ಕೂಡ ತಮ್ಮ ಪ್ರಯತ್ನಗಳನ್ನ ಆಂತರಿಕವಾಗಿ ಬಿಟ್ಟಿಲ್ಲ. ಆದ್ರೆ ಒಂದಷ್ಟು ದಿನಗಳ ಕಾಲ ರೆಸ್ಟ್ ತೆಗೆದುಕೊಳ್ಳೋಣ ಅಥವಾ ಒಂದಷ್ಟು ಶಾಂತಿ ಕಾಪಾಡ್ಕೊಳ್ಳೋಣ ಅಂತ ಮನಸ್ಥಿತಿಗೆ ಬಂದಿದ್ದಾರೆ. ಈ ಶಾಂತಿ ಮುಂದೆ ಕೂಡ ಕ್ರಾಂತಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನಾಗೇಂದ್ರ ಬಾಬು.
Thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಈಗ D C M D K Shivakumar ಅವರು ಹಾಗೂ cm siddaramaiah ಅವರು ಇಬ್ಬರು ಕೂಡ ನಿನ್ನೆ ಒನ್ ಟು ಒನ್ ಮೀಟಿಂಗನ್ನು ಮಾಡಿ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿದ್ದಾರೆ, ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಸದನ ಮುಗಿಯೋವರೆಗೂ ಕೂಡ ಸೈಲೆಂಟ್ ಆಗಿರ್ಬೇಕಾಗುತ್ತೆ. ಈ ಕುರ್ಚಿ ಕಾಳಗಕ್ಕೆ ಅಲ್ಪ ವಿರಾಮವನ್ನು ಇಟ್ಟಿದ್ದಾರೆ. ಸಿಎಂ ಡಿಸಿಎಂ ಭೇಟಿ ಬೆನ್ನಲ್ಲೇ ಪವರ್ ಫೈಟ್ಗೆ ಫುಲ್ ಸ್ಟಾಪ್ ಬಿದ್ದಿದೆ. ಮೇಲ್ನೋಟಕ್ಕಷ್ಟೇ ಶಾಂತ, ಒಳಗೊಳಗೆ ಕುದಿತಾ ಇದೆಯಾ ಬೆಂಕಿ? ಹಾಗಾದ್ರೆ ವಿಧಾನಸಭೆ ಕಲಾಪ ಮುಗಿತಾ ಇದ್ದಂತೆ ಮತ್ತೆ ಅಗ್ನಿ ಹೊತ್ತುತ್ತಾ? ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಿಮ್ಮ republic Kannada ದಲ್ಲಿ.
ಕೇವಲ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ನಿಂದ ಎಲ್ಲವೂ ಸರಿ ಹೋಗ್ಬಿಡ್ತಾ? ಈ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಕಳೆದ ಹತ್ತು ದಿನಗಳಿಂದ ಯಾವ ರೀತಿಯಾಗಿ ಕುರ್ಚಿ ಕಾಳಗ ನಡೀತಾ ಇತ್ತು ಅಂತ ಇಡೀ ರಾಜ್ಯದ ಜನ ನೋಡಿದೆ. ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಎಲ್ಲ ಸೈಲೆಂಟ್ ಆಗೋಯ್ತಾ? ಆಪ್ತರೆಲ್ಲರೂ ಕೂಡ ಗಪ್ಚುಪ್ಪ ಆದ್ರ? ಅಧಿವೇಶನ ಮುಗಿಯೋವರೆಗೂ ಮಾತ್ರ ಸೈಲೆಂಟ್ ಆಗಿರ್ತಾರಾ ಅಥವಾ ವೈಲೆಂಟ್ ಕಲಾಪ ಆದ್ಮೇಲೆ ಮಾಡೋಣ ಅಂತೇಳಿ ತಳ್ಳುವಂತ ಕೆಲಸವನ್ನ ಮಾಡ್ತಾರ? ನವೆಂಬರ್ ಕ್ರಾಂತಿ ಡಿಸೆಂಬರ್ಗೆ ಶಿಫ್ಟ್ ಆಗತ್ತಾ? ಹಾಗಾದ್ರೆ ವಿಪಕ್ಷಗಳಿಂದ ಆಹಾರವಾಗೋದ್ರ, ವಿಪಕ್ಷಗಳಿಗೆ ಆಹಾರವಾದ್ರ ಗೊತ್ತಿಲ್ಲ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಎಲ್ಲವೂ ಸೈಲೆಂಟ್ ಆಯ್ತಾ? ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಸೈಲೆಂಟ್ ಮಾಡಿಸ್ಬಿಡ್ತಾ?
ನಾಗೇಂದ್ರ ಬಾಬು, ತಾತ್ಕಾಲಿಕ ಬ್ರೇಕ್ ಅನ್ನ ಕುರ್ಚಿ ಕದನ ತೆಗೆದುಕೊಂಡಿದೆ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದು ಹೇಳಿದ್ರೆ ಕಳೆದ ಹತ್ತು ಹದಿನೈದು ದಿನಗಳಲ್ಲಿ ತೀವ್ರ ಮಟ್ಟಕ್ಕೆ ಹೋದಂಥದ್ದು, ಅಷ್ಟು ಪೀಕ್ ಲೆವೆಲ್ಗೆ ಹೋಗಿರುವಂಥದ್ದು ನಿನ್ನೆ ನಡೆದಂಥ ಬ್ರೇಕ್ಫಾಸ್ಟ್ ನಂತರದಲ್ಲಿ ಅದು ಕೂಲಾಗಿ ನಡೀತಾ ಇರುವಂಥದ್ದು. ಎಲ್ಲವೂ ಕೂಡ ಒಗ್ಗಟ್ಟಿನ ಜಪವನ್ನ ಜೋರಾಗಿ ಶುರು ಮಾಡಿದ್ದಾರೆ. ಅದು ಸಿದ್ದರಾಮ ಸಿದ್ದರಾಮಯ್ಯನವರಾಗಿರ್ಬೋದು, D C M D K Shivakumar ಅವರಾಗಿರ್ಬೋದು, ಇಬ್ಬರೂ ಕೂಡ ಒಗ್ಗಟ್ಟಿನ ಜಪವನ್ನ ಮಾಡ್ತಾ ಇದ್ದಾರೆ. ನಮ್ಮ ಇಬ್ಬರಲ್ಲೂ ಕೂಡ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ ಅನ್ನುವಂಥ ಹೇಳುವ ಪ್ರಯತ್ನಗಳು ಬಹಿರಂಗವಾಗಿ ಮಾಡ್ತಾ ಇರುವಂಥದ್ದು. ಯಾಕೆ ಅಂತಂದು ಹೇಳಿದ್ರೆ ಆಂತರಿಕವಾಗಿ ನಡೆದಂತಹ ಕುರ್ಚಿಯ ಕದನ ಅದು ಬಹಿರಂಗವಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟರ್ ವಾರ್ ಜೋರಾಗಿ ನಡೀತು. ಇದಕ್ಕೆ ಕಡಿವಾಣ ಹಾಕಲಿಲ್ಲ ಅಂತಂದು ಹೇಳಿದ್ರೆ ಅದು ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ ಅನ್ನುವಂಥ ನಿಟ್ಟಿನಲ್ಲಿ congress highcommand ಕೂಡ ತಾನೂ ಕೂಡ ಒಂದಷ್ಟು ಸಮಯ ಬೇಕು. ಯಾಕೆ ಅಂತಂದು ಹೇಳಿದ್ರೆ ಒಂದು ಕಡೆಗೆ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಮತ್ತೊಂದು ಕಡೆಗೆ ಇತ್ಯರ್ಥ ಕರ್ನಾಟಕ ರಾಜ್ಯ ರಾಜಕಾರಣದ ಈ ಗೊಂದಲಗಳನ್ನ ಇತ್ಯರ್ಥ ಮಾಡ್ಕೊಳ್ಬೇಕಾಗಿತ್ತು. ಇದಕ್ಕೂ ಕೂಡ ಒಂದಷ್ಟು ಸಮಯ ಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ಒಂದು ಸಂದೇಶ ರವಾನೆ ಆಗಲಿ, ಯಾವುದೇ ರೀತಿಯ ಜಟಾಪಟಿ ಆಗಲಿ ಅಥವಾ ಬಹಿರಂಗ ಕಾಳಗಗಳಾಗ್ಲಿ ಯಾವುದೂ ಇಲ್ಲ, ಒಗ್ಗಟ್ಟಿನಿಂದ ಇದ್ದೇವೆ ಅನ್ನುವಂಥ ಸಂದೇಶ ರವಾನೆ ಆಗಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ಹೈಕಮಾಂಡ್ನಿಂದ ಸೂಚನೆ ಬಂತು. ಆ ಸೂಚನೆಯ ಮೇರೆಗೆ ನಿನ್ನೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಹಾಗಂದ ಮಾತ್ರಕ್ಕೆ ಈ ಕುರ್ಚಿ ಕಾಳಗಕ್ಕೆ ಫುಲ್ ಸ್ಟಾಪ್ ಬಿದ್ದಿದೆಯಾ? ಖಂಡಿತವಾಗ್ಲೂ ಇಲ್ಲ. ಈ ಒಂದು ಚಳಿಗಾಲದ ಅಧಿವೇಶನದ ನಂತರದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿಪಕ್ಷಗಳಿಗೆ ಆಹಾರ ಆಗಬಾರ್ದು ಅನ್ನುವಂಥ ಪ್ರಯತ್ನದ ನಿಟ್ಟಿನಲ್ಲಿ ಇಂತಹದ್ದೊಂದು ಇಬ್ಬರೂ ಕೂಡ ಪರಸ್ಪರವಾಗಿ ಮುಖವನ್ನ ನೋಡಿಕೊಳ್ಳದೆ ಈ ರೀತಿಯ ಭಿನ್ನಾಭಿಪ್ರಾಯಗಳೊಂದಿಗೆ ಚಳಿಗಾಲದ ಅಧಿವೇಶನಕ್ಕೆ ಹೋದ್ರೆ ಸಹಜವಾಗಿ ಅದು ಇಲ್ಲಿಯ ರಾಜ್ಯದ ಚಳಿಗಾಲದ ಅಧಿವೇಶನ ಆಗಿರ್ಬೋದು ಅಥವಾ ದೆಹಲಿಯಲ್ಲಿ ಪಾರ್ಲಿಮೆಂಟ್ ಸೆಷನ್ ಆದರೂ ಕೂಡ ಅಲ್ಲಿ ವಿಪಕ್ಷಗಳು ಅಸ್ತ್ರಗಳನ್ನ ಮಾಡ್ಕೊಳ್ಳುತ್ತೆ, ಅಲ್ಲಿ ಮುಜುಗರ ಅನುಭವಿಸ್ಬೇಕಾಗತ್ತೆ ಅನ್ನೋಂಥ ಲೆಕ್ಕಾಚಾರದಲ್ಲಿ ಅದಕ್ಕೆ ಒಂದಷ್ಟು ಕಡಿವಾಣ ಹಾಕುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಂತರದಲ್ಲಿ ಡಿಸೆಂಬರ್ ಚಳಿಗಾಲದ ಅಧಿವೇಶನ ಆದ ನಂತರದಲ್ಲಿ ಈ ಕಾಳಗ ಮತ್ತೆ ಶುರುವಾದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂತಂದು ಹೇಳಿದ್ರೆ ಎಲ್ಲರೂ ಕೂಡ ಹೈಕಮಾಂಡ್ ಹತ್ರ ಬೊಟ್ಟು ಮಾಡಿದೆ. ಹೈಕಮಾಂಡು ಕೂಡ ಒಂದಷ್ಟು ಬೀಸುವ ದೊಣ್ಣೆಯಿಂದ ಪಾರಾಗುವಂತ ತಂತ್ರಗಾರಿಕೆಯನ್ನ ಮಾಡಿ ಒಂದಷ್ಟು ಕಡಿವಾಣ ಹಾಕೋ ಪ್ರಯತ್ನ ಮಾಡಿದೆ.
Okay
ಇದ ಶಾಸಕರು ಕೂಡ ಮತ್ತೆ ಇಬ್ಬರು ಬಣದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರು ಕೂಡ ತಮ್ಮ ಪ್ರಯತ್ನಗಳನ್ನ ಆಂತರಿಕವಾಗಿ ಇನ್ನೂ ಬಿಟ್ಟಿಲ್ಲ. ಆದ್ರೆ ಒಂದಷ್ಟು ದಿನಗಳ ಕಾಲ ರೆಸ್ಟ್ ತೆಗೆದುಕೊಳ್ಳೋಣ ಅಥವಾ ಒಂದಷ್ಟು ಶಾಂತಿ ಕಾಪಾಡ್ಕೊಳ್ಳೋಣ ಅಂತ ಮನಸ್ಥಿತಿಗೆ ಬಂದಿದ್ದಾರೆ. ಈ ಶಾಂತಿ ಮುಂದೆ ಕೂಡ ಕ್ರಾಂತಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನಾಗೇಂದ್ರ ಬಾಬು.
Thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ.